ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನ್ಮದಿನ.
ವ್ಯಕ್ತಿತ್ವ, ಸರಳ ಜೀವಿ. ಬಹಳಷ್ಟು ನಾವು ಯಾವುದೇ ಒಂದು ಸಮಾಜಮುಖಿ ಕೆಲಸಗಳು ತೊಡಸ್ಕೊಬೇಕು ಅಂತಂದ್ರೆ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸ್ಕೊತಾರೆ ಅರ್ಪಿಸ್ಕೊತಾರೆ ಇವರು. ಯಾವುದೇ ಒಂದು ಹೋರಾಟ ಆಗ್ಲಿ, ಆ, ಯಾರಿಗಾದ್ರೂ ಸೇವೆ ಮಾಡೋದ್ರಲ್ಲಾಗ್ಲಿ, ನಮ್ಮ ಈ ಭಾಗದಲ್ಲಿ ಎತ್ತಿದ ಕೈ ನಮ್ಮ.
ಇನ್ನು ಮೇಲೆ ಬರಬೇಕಂತ ನಮ್ಮ ಸಂಘಟನೆ ಆಲ್ ಇಂಡಿಯಾ ಯೂನಿಯನ್ ಪರವಾಗಿ, ನಮ್ಮ ಪ್ರಿನ್ಸಿಪಲ್ ಪರವಾಗಿ, ಸೀನಿಯರ್ ಲೀಡರ್ ಪರವಾಗಿ, ಎಲ್ಲ ಎಲ್ಲರ ಪರವಾಗಿ ಹುಟ್ಟಿದ ಹಬ್ಬದ ಶುಭಾಶಯ. ನಮ್ಮ ಅಣ್ಣ ತಮ್ಮವರಿಗೆ, ಮುಖ್ಯವಾದ ನಮ್ಮ ಬಾಬಾ ಸಾಹೇಬ್ರ ಅಭಿ ಅಭಿಮಾನಿಗಳಿಗೆ ಎಲ್ರಿಗೂ ನನ್ನ ಹುಟ್ಟಿದ ಹಬ್ಬ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ.
ವರ್ಷ ಏನ್ ವಿಶೇಷತೆ? ಏನು ಮಕ್ಕಳಿಗೆಲ್ಲ ತಂದ್ರೆ ಏನ್ ವಿಚಾರ ಇದು?
ಸರ್, ಕಳೆದ ಬಾರಿ ಅಂದರೆ ನಮ್ಮ ಹರೀಶ್ ಸರ್ ಅವರು ಅಲ್ಲಿ ಎನ್ನೂರು ಬಂಡ ಹತ್ರ ಕರ್ಕೊಂಡೋಗಿ ಅವ್ರು ಸಪ್ರೇಟ್ ಆಗಿ ನನಗೆ ಬರ್ತಡೇ ಫಂಕ್ಷನ್ ಮಾಡಿದ್ರು. ಆಮೇಲೆ ನಮ್ಮ ಪಾರ್ಥಿಬನ್ ಸರ್ ಅವರು ಬಂದು ಇಲ್ಲೇ ಒಂದು ಮಾಲ ಅರ್ಪಣೆ ಮಾಡಿ ಬಂದರು. ಈ ವರ್ಷ ಏನೋ ಅವ್ರಿಗೆ ಬ ಎಲ್ಲೋ ಆಚೆ ಕಡೆ ಹೋಗಿದ್ದಾರೆ, ಅದಕ್ಕೆ ಅವ್ರಿಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ಧನ್ಯವಾದಗಳು ಅವ್ರಿಗೆ. ಆಮೇಲೆ ಇರೋ ಇರೋ ಎಲ್ಲ ನಮ್ಮ ಫ್ರೆಂಡ್ಗಳು ಎಲ್ಲರೂ ಯಾವ್ದಕ್ಕೆ ಯಾವ್ದಕ್ಕೂ ನನ್ನ ಬಿಟ್ಕೊಡಲ್ಲ. ಯಾವುದೇ ಒಂದಾಗಲಿ, ಹಾಸ್ಪಿಟ್ಲ್ ವಿಚಾರ ಆಗಲಿ, ಇಲ್ಲ ಒಳ್ಳೆ ಕಾರ್ಯಕ್ರಮಗಳಾಗಲಿ, ನನ್ನ ಹುಟ್ಟಿದ ಹಬ್ಬ ಅಂತ ಇಲ್ಲ, ಸುಮ್ಮನೆರುವಾಗಲೂ ನಂಗೆ ಕರೆದು ನಿನ್ಗೆ ಏನು ಬೇಕು.
செல்லும் வழி எங்கெங்கும் பள்ளம் வரலாம், வெள்ளம் எதிர்பாராமல் வெள்ளம் வரலாம். நேர்மை அது மாறாமல் தர்மம் வரை மீறாமல் நாளும் நடைபோடுங்கள் ஞானம் பெறலாம். செல்லும் வழி எங்கெங்கும் பள்ளம் வரலாம், உள்ளம் எதிர்பாராமல் வெள்ளம் வரலாம். நேர்மை அது மாறாமல் தர்மம் அதை மீறாமல் நாளும் நடைபோடுங்கள் ஞானம் பெறலாம். சத்தியத்தை நீங்கள் காருங்களே, சத்தியம் உங்களை காத்திருக்கும். பாடும் இதை தேட பறந்தாலும் திசை மாறி பிரிந்தாலும் கூடு ஒரு கூடு.